ನವಮಾಸದ ಮೊದಲ ಹಬ್ಬವಿದು ಸಂಕ್ರಾಂತಿ. ಕಿಚ್ಚು ಹಾಯಿಸುವವರ ಕಣ್ಣಲ್ಲಿ ಮಿಂಚಿನಂತಹ ಕ್ರಾಂತಿ. ಹೆಂಗೆಳೆಯರು ಮದುಮಕ್ಕಳಂತೆ ತಯಾರಿ ನಡೆಸಿ ಬೀರುವರು ಎಳ್ಳು ಬೆಲ್ಲವ ಜನರನ್ನೆಲ್ಲ ಹರಸಿ. ಗಂಡು ಮಕ್ಕಳ ಸಡಗರ ಹಸುವನ್ನು ಶೃಂಗರಿಸುವುದರಲ್ಲಿ, ಹೆಣ್ಣು ಮಕ್ಕಳ ಸಡಗರ ಎಳ್ಳು ಬೆಲ್ಲವ ಬೀರುವಲ್ಲಿ. ಇಬ್ಬರ ಹಬ್ಬವಿದು ಸಂಕ್ರಾಂತಿ ಹಬ್ಬವಿದು ಎಂದು ಹೇಳುತ್ತಾ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇಂದು ನಮ್ಮ ಬಿ.ವಿ.ಆರ್ ಕಿಡ್ಸ್ ಕ್ಯಾಂಪಸ್ ಶಾಲೆಯಲ್ಲಿ ಮಕರ ಸಂಕ್ರಾಂತಿಯ ಸೊಬಗನ್ನು ಆಚರಿಸುತ್ತಿದ್ದು, ನೇಸರನು ತನ್ನ ಪಥ ಬದಲಿಸುತ್ತಿರಲು, ಮಾಗಿದ ಚಳಿಯ ಮಾಯವಾಗುತ್ತಿರಲು, ಜಗತ್ತಿನಲ್ಲಿ ಒಂದು ಹೊಸ ಬೆಳೆಯ ಕ್ರಾಂತಿ ಹರಡುತ್ತಿರಲು, ಈ ಮಕರ ಸಂಕ್ರಾಂತಿ ಹಬ್ಬದಂದು ಸೂರ್ಯನು ತನ್ನ ಪಥವನ್ನು ಬದಲಿಸುವ ಈ ದಿನವನ್ನು ದೇಶಾದ್ಯಂತ ತಮ್ಮ ನೆಲೆಗೆ ತಕ್ಕಂತೆ ವಿವಿಧ ಹೆಸರಿನಲ್ಲಿ ಆಚರಿಸುತ್ತಾರೆ. ಮಕರ ಸಂಕ್ರಾಂತಿಯನ್ನು ಉತ್ತರಾಯಣ ಪುಣ್ಯಕಾಲವೆಂದು ಕರೆಯುತ್ತಾರೆ. ಈ ಹಬ್ಬವನ್ನು ಪ್ರತಿ ವರ್ಷ ಜನವರಿ 14 ಅಥವಾ 15ರಂದು ಆಚರಿಸುತ್ತಾರೆ. ಆದ್ದರಿಂದ ಇಂದು ನಾವು ನಮ್ಮ ಶಾಲೆಯಲ್ಲಿ ಮಕರ ಸಂಕ್ರಾಂತಿಯನ್ನು ಆಚರಿಸುತ್ತಿದ್ದೇವೆ. ಇಂತಹ ಆಚರಣೆಗಳಿಂದ ಮಕ್ಕಳಿಗೆ ಹಬ್ಬದ ಆಚರಣೆಯ ಮಹತ್ವ ಹಾಗೂ ನಮ್ಮ ಸಂಸ್ಕೃತಿಯ ಅರಿವನ್ನು ಮೂಡಿಸಿದಂತೆ ಆಗುತ್ತದೆ ಎಂದು ಹೇಳುತ್ತಾ, ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ನಮ್ಮ ಶಾಲೆಯ ಎಲ್ಲ ಪಾಲಕರಿಗೂ ಹಾಗೂ ನಮ್ಮ ಶಾಲೆಯ ಮುಖ್ಯ ಕೇಂದ್ರ ಬಿಂದುಗಳಾದ ಎಲ್ಲ ಮುದ್ದು ಮಕ್ಕಳಿಗೂ ನಮ್ಮ ಸಂಸ್ಥೆಯ ಆಡಳಿತ ಮಂಡಳಿಯ ಪರವಾಗಿ ಹಾಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ.
ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು ಎಳ್ಳು ಬೆಲ್ಲ ಬೀರಾಯಿತು, ಕೊಟ್ಟು ತಗೋ ಮಾತಾಯಿತು, ಮುತ್ತಾಯಿತು ಮುತ್ತಾಯಿತು, ಮೈಯಲ್ಲಿ ಏಳ್ತಿದೆ ಮನ್ಮಥನ ಅಂಬುಗಳು.
ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು ಎಳ್ಳು ಬೆಲ್ಲ ಬೀರಾಯಿತು, ಕೊಟ್ಟು ತಗೋ ಮಾತಾಯಿತು, ಮುತ್ತಾಯಿತು ಮತ್ತಾಯಿತು, ಮೈಯಲ್ಲಿ ಏರುತ್ತಿದೆ ಮನ್ಮಥನ.
ಸುಗ್ಗಿ ಹಾಡಿನಂತೆ ನೀ ಬಂದೆ, ಸಂಕ್ರಾಂತಿ ಬಂತು.
ಮನಸ್ಸಲ್ಲಿ ಮನಸ್ಸು.